ಪ್ರಕೃತಿ ಸೃಷ್ಟಿಕರ್ತನ ಅಭೂತಪೂರ್ವ ವಿಸ್ಮಯ. ಅದು ಶತಶತಮಾನಗಳಿಂದಲೂ ಮಾನವನಿಂದ ಭೇದಿಸಲು ಅಸಾಧ್ಯವಾದ ಕೌತುಕಗಳ ಆಗರ. ಬಗದಷ್ಟು ಮುಗಿಯದ, ಅರ್ಥೈಸಿಕೊಳ್ಳಲು ಯತ್ನಿಸಿದಷ್ಟು ರಹಸ್ಯಮಯ ಎನಿಸುವ ಈ ನಿಸರ್ಗದಲ್ಲಿ ನಿಜಕ್ಕೂ ಅಗೋಚರ ಶಕ್ತಿಗಳು ನೆಲೆಸಿವೆಯಾ? ಈ ಪ್ರಶ್ನೆಗೆ ಉತ್ತರ ಕಂಡುಕೊಳ್ಳುವ ವಿಶೇಷ ಕಾರ್ಯಕ್ರಮವೇ ಇದು ಸಾಧ್ಯ. ಅದು ಎತ್ತರವಾದ ಬೆಟ್ಟ. ಆ ಬೆಟ್ಟದಲ್ಲಿ ನಡೆಯುವ ಅಚ್ಚರಿಗಳಿಗೆ ಲೆಕ್ಕವಿಲ್ಲ. ಹಲವರು ಬೆಟ್ಟವನ್ನು ಹತ್ತಿ ತಮ್ಮ ಕಷ್ಟಗಳಿಂದ ದೂರಾಗಿದ್ದಾರೆ. ಎಷ್ಟೋ ರೋಗಿಗಳು ತಮ್ಮ ರೋಗಗಳಿಂದ ಮುಕ್ತವಾಗಿದ್ದಾರೆ. ಹಾಗಾದರೆ ಆ ಬೆಟ್ಟದಲ್ಲಿ ಏನಿದೆ, ಅದರ ರಹಸ್ಯವೇನು ನೋಡೋಣ ಬನ್ನಿ.
ಈ ದುಂಡಗಿನ ಭೂಕಾಯದ ಮೇಲೆ ಎಷ್ಟೋ ಸಲ ಅಂದುಕೊಂಡ ಸಂಗತಿಗಳು ಉಂಟಾಗದೇ ಇರಬಹುದು, ಇನ್ನು ಕೆಲವು ಸಾರಿ ಅಂದುಕೊಳ್ಳದೆ ಉಂಟಾಗಬಹುದು. ಈ ಭೂಮಿಯ ಮೇಲೆ ಯಾವುದೇ ಒಂದು ಸಂಗತಿ ನಡೆಯಬೇಕಾದರೂ ಆ ಕಾಣದ ಶಕ್ತಿಯಿಂದಲೇ.
वन्दे देवमुमापतिं सुरगुरुम्।
ಇಲ್ಲಿಯ ಪ್ರತಿಯೊಂದು ಆಗು ಹೋಗುವಿಗೂ ಆ ಕಾಣದ ಶಕ್ತಿಯೇ ಕಾರಣ. ಹಾಗಾದ್ರೆ ಆ ಕಾಣದ ಶಕ್ತಿ ಯಾವುದು, ಯಾವ ರೂಪದಲ್ಲಿದೆ?
जातिचम्पकबिल्वपत्ररचितम्।
ನೋಡುವ ಕುತೂಹಲ ಪ್ರತಿಯೊಬ್ಬ ಮಾನವನಿಗಿದೆ. ಆದರೆ ಇದುವರೆಗೂ ಆ ಶಕ್ತಿ ರೂಪ ಯಾರಿಗೂ ಗೋಚರವಾಗಿಲ್ಲ. ಅದರ ಕಾರ್ಯ ಮಾತ್ರ ನಿರಂತರವಾಗಿ ನಡೆಯುತ್ತಲೇ ಇದೆ. ಎಷ್ಟೋ ಜನ ಆ ಶಕ್ತಿಯ ರಹಸ್ಯವನ್ನ ಕಂಡುಹಿಡಿಯಲು ಪ್ರಯತ್ನಿಸಿದ್ದಾರೆ, ಈಗಲೂ ಪ್ರಯತ್ನಿಸ್ತಾ ಇದ್ದಾರೆ. ಆದರೆ ಇದುವರೆಗೂ ಅದು ಸಾಧ್ಯವಾಗಿಲ್ಲ. ರಹಸ್ಯವಾಗಿ ಉಂಟಾಗ್ತಾ ಇರುವ ಅದರ ಕಾರ್ಯಗಳನ್ನು ನಾವು ಪವಾಡಗಳು ಎನ್ನುತ್ತೇವೆ, ಚಮತ್ಕಾರಗಳು ಎನ್ನುತ್ತೇವೆ. ಅಂತಹ ಚಮತ್ಕಾರಗಳಲ್ಲಿಯೇ ಚಮತ್ಕಾರವಾಗಿ ಸಕಲ ಮನುಕುಲವನ್ನ ಬೆಚ್ಚಿ ಬೀಳಿಸ್ತಾ ಇದ್ದಾನೆ ಈ ಬೆಟ್ಟದಲ್ಲಿರುವ ಒಬ್ಬ ವ್ಯಕ್ತಿ. ನೋಡಲು ಸುಂದರವಾಗಿ ದಟ್ಟವಾದ ಮರಗಳಿಂದ ಕೂಡಿರುವ ಎತ್ತರವಾದ ಬೆಟ್ಟ. ಇಂತಹ ಬೆಟ್ಟದಲ್ಲಿ ಗೌಪ್ಯವಾಗಿ ಇದ್ದುಕೊಂಡು ಹಲವಾರು ವಿಚಿತ್ರಗಳನ್ನ ಉಂಟು ಮಾಡ್ತಾ ಇದ್ದಾನೆ ಒಬ್ಬ ವಿಸ್ಮಯಕಾರಿ ವ್ಯಕ್ತಿ.
ಆತ ಆಗಾಗ ಈ ಬೆಟ್ಟಕ್ಕೆ ಬರುವ ಜನರಿಗೆ ಕೋತಿಯ ರೂಪದಲ್ಲಿ ಕಾಣಿಸಿಕೊಳ್ಳುತ್ತಾನೆ.
ಹಾಂ, ಕಾಣಿಸ್ಕೋತದೆ. ಬೇಜಾನ್ ದಪ್ಪ ನೋಡಿದ್ದೀವಿ ನಾವು, ಬೇಜಾನ್ ದಪ್ಪ ಕಣ್ಣಾರ ನೋಡಿದ್ದೀವಿ, ಕೋತಿ ಥರನೇ.
ಇವರು ವೆಂಕಟೇಶ. ಮೇಕೆ ಸಾಕಾಣಿಕೆ ಕಸುಬು ಇವರದ್ದು. ಪ್ರತಿದಿನ ಈ ಬೆಟ್ಟದಲ್ಲಿ ಮೇಕೆ ಮೇಯಿಸಲು ಬರ್ತಾ ಇರುವ ಇವರಿಗೆ ಹಲವಾರು ಬಾರಿ ಈ ಬೆಟ್ಟದಲ್ಲಿಯ ವಿಸ್ಮಯಕಾರಿ ವ್ಯಕ್ತಿ ಕೋತಿಯ ರೂಪದಲ್ಲಿ ದರ್ಶನ ಕೊಟ್ಟಿದ್ದಾನೆ.
ಕುತ್ಕೊಂಡು ಮರದ ಮೇಲೆ ಜಂಪ್ ಮಾಡೋದು, ಅಲ್ಲಿ ಇಲ್ಲಿಂದ ಅಲ್ಲಿಗೆ ಬರೋದು, ಹೊಲಕ್ಕೆ ಅಲ್ಲಿಂದ ತಿರ್ಗಾ ಹಿಂಗೆ ಬರೋದು.
ಅಷ್ಟೇ ಅಲ್ಲ, ಕೆಲವೊಂದು ಬಾರಿ ಇವರಿಗೆ ಇವರ ಜೊತೆ ಇನ್ನೊಬ್ಬರು ಇದ್ದರೆ ಇವರನ್ನ ಹಿಂಬಾಲಿಸುತ್ತಾ ಇರಲಿಲ್ಲವಂತೆ. ಇವರೊಬ್ಬರೇ ಇದ್ರೆ ಇವರನ್ನ ಬೆಟ್ಟದಿಂದ ಹಿಂಬಾಲಿಸಿ ಬೆಟ್ಟದಿಂದ ಹೊರ ಹೋಗುವವರೆಗೆ ಬರ್ತಾ ಇತ್ತಂತೆ, ಮತ್ತೆ ಬೆಟ್ಟದಲ್ಲಿ ಮರೆಯಾಗ್ತಾ ಇತ್ತಂತೆ. ಈ ತರಹದ ಉದಾಹರಣೆ ಇವರಿಗೆ ಸುಮಾರು ಸಲ ಆಗಿದೆಯಂತೆ.
ನಾವು ಒಬ್ಬನೇ ಹೋದ್ರೆ ಅಲ್ಲಿ ಬಿಡೋದು, ಒಬ್ಬನೇ ಇಬ್ಬರು ಇದ್ರೆ ಅಲ್ಲಿಗಂಟ್ಲು ಬಂದು ಅಷ್ಟೇ ಹೊಟ್ಟೋಯ್ತದೆ. ಹಾಂ, ಸುಮಾರು ದಪ್ಪ ನೋಡಿದ್ದೀನಿ ನಾನು. ಈಗೂ ಬ ಬೆಳಗ್ಗೆನೇ ಇದ್ದೋ ಇಲ್ಲಿ ಬೇಜಾನಿದ್ದೋ, ಬರೋದು ಒಂದೇ ಅಲ್ಲಿ.
ಈ ಬೆಟ್ಟದಲ್ಲಿ ಸಹಸ್ರಾರು ಆನೆಗಳಿವೆ. ಸುಮಾರು ಜನ ಈ ಬೆಟ್ಟಕ್ಕೆ ಕಟ್ಟಿಗೆಯನ್ನ ಕಡಿಯುವುದಕ್ಕೆ ಇಲ್ಲ ಅನೈತಿಕ ಚಟುವಟಿಕೆಗಳನ್ನ ಮಾಡಲು ಬಂದವರನ್ನ ಹಲವಾರು ಬಾರಿ ಹೊಡೆದು ಹಾಕಿವೆ. ಅಚ್ಚರಿಯ ವಿಷಯವೆಂದರೆ ಈ ಬೆಟ್ಟದ ಚಮತ್ಕಾರಿ ವ್ಯಕ್ತಿಯ ದರ್ಶನಕ್ಕೆ ಬರುವ ಯಾವ ಜನಕ್ಕೂ ಕಿಂಚಿತ್ತೂ ತೊಂದರೆಯನ್ನ ಕೊಟ್ಟಿಲ್ಲ.
ಆನೆ ಅಂತೂ ತುಂಬ ಇದೆ ನಮ್ಮ ಅರಣ್ಯ ಪ್ರದೇಶದಲ್ಲಿ, ಪ್ರಾಬ್ಲಮೇ ಆಗಿಲ್ಲ. ಬಟ್ ಅದರ್ ಸೈಡ್ ಬಂದಿದ್ದಾಗೆಲ್ಲ, ಮಿಕ್ಕಿದಾಗ ಹೋಗಿದಾಗೆಲ್ಲ ಓ ಆನೆ ಹೊಡೆದಿದೆ, ಬೇಕಾಸರಿ ಆಗಿದೆ. ದರ್ಶನಕ್ಕೆ ಅಂತ ಬಂದಾಗ ಮಾತ್ರ ಒಬ್ರಿಗೂ ಏನು ತೊಂದರೆ ಆಗಿಲ್ಲ, ಇದುವರೆಗೂ ಯಾರಿಗೂ ಆಗಿಲ್ಲ.
ಯಾರಾದರೂ ಒಬ್ಬರೇ ಬರುವಾಗ ಅಕಸ್ಮಾತಾಗಿ ಆನೆ ಅಡ್ಡ ಬಂದರೆ ಮನಸ್ಸಿನಲ್ಲಿ ಈ ಬೆಟ್ಟದ ವ್ಯಕ್ತಿಯನ್ನ ನೆನೆದರೆ ಸಾಕು, ಅದೆಂತಹ ಮದಕ್ಕೆ ಬಂದ ಆನೆ ಇದ್ರೂ ದಾರಿ ಬಿಟ್ಟು ತನ್ನ ಪಾಡಿಗೆ ತಾನು ಹೋದ ಹಲವಾರು ಉದಾಹರಣೆಗಳಿವೆ.
ನಮ್ಮ ಅಪ್ಪಾರು ಕಾಡಿಗೆ ಹೋಗಿದ್ರು, ಹಿಂಗೆ ಆಡ್ಬಿಟ್ಕೊಂಡು ಆನೆ ಬಂದು ಸೊಂಡ್ಲೆತ್ತಿ ಒಡಕ್ಕೆ ಹೋಗಿ ನಿನ್ನೆ ಕಾಪಾಡೋದಕ್ಕೆ ಮೆಲ್ಲಗೆ ಹಿಂದಕ್ಕೆ ಹೊರ್ಟೋಯ್ತಂತೆ.
ಒಂದು ವೇಳೆ ಯಾರಾದರೂ ಆ ಕೋತಿಯನ್ನ ನೋಡಿ ಅದನ್ನ ಹೀಯಾಳಿಸಿದ್ರೆ, ಬೈದು ಕಲ್ಲು ಹೊಡೆದ್ರೆ ಖಂಡಿತ ಅವರಿಗೆ ಆಘಾತ ಕಟ್ಟಿಟ್ಟ ಬುತ್ತಿ. ಹಲವಾರು ಜನ ಬೆಟ್ಟದಲ್ಲಿ ಕೋತಿಯನ್ನ ಹೀಯಾಳಿಸಿ ತೊಂದರೆ ಅನುಭವಿಸಿದ ಉದಾಹರಣೆಗಳಿವೆ.
ತುಂಬ ಹಿರೀಕರವರು ಅದು ಇದು ಅಂತ ಹೇಳಿ ಪ್ರಾಬ್ಲಮ್ ಮಾಡಿದಾಗ ಸೊ ಅವ್ರಿಗೆ ಆಟೋಮೆಟಿಕ್ ವಿತಿನ್ ಒನ್ ಡೇಲೇ ಅವ್ರಿಗೆ ಪ್ರಾ ಇದಾಗಿದೆ. ನನ್ನ ಇಲ್ಲೇ ನಿಲ್ಲಿಸ್ಬೇಕು ಹಾಗೆ ಹೀಗೆ ಅಂತೆಲ್ಲ ಮಾತಾಡಿದ್ದಾರೆ. ಸೊ ಅವ್ರಿಗೆ ಅವ್ರ ಮುಖನೇ ಸೊ ಕೋತಿ ಥರ ಇದಾಗ್ಬಿಟ್ಟಿದೆ ಒಂಥರ, ಅಲ್ಲೇ ಇಮಿಡಿಯೇಟ್ಲಿ ಡೆಡ್ಡು ಆಗಿದ್ದಾರೆ.
ಇನ್ನೊಂದು ವಿಚಿತ್ರವೆಂದ್ರೆ ಈ ಬೆಟ್ಟಕ್ಕೆ ಬರುವ ಜನರು ತಮ್ಮ ಕಷ್ಟಗಳನ್ನ ಆ ಕೋತಿಯ ಮುಂದೆ ಹೇಳ್ಕೊಂಡ್ರೆ ಕ್ಷಣದಲ್ಲಿಯೇ ಆ ಕಷ್ಟಗಳು ದೂರವಾಗುತ್ತವೆ.
ನಾವು ಕೇಳ್ಕೊಂಡಂಥ ವರಪ್ರಸಾದವನ್ನು ಅವನು ಕೊಡ್ತಾನೆ. ಯಾವುದೇ ಒಂದಾಗಲಿ, ಒಂದು ಮಕ್ಕಳ ಬಗ್ಗೆ ಆಗಲಿ, ಒಂದು ನಮಗೆ ಏನೇ ಒಂದು ಸಮಸ್ಯೆ ಇರಲಿ, ಒಂದು ಜಮೀನು ಬಗ್ಗೆ ಇರಲಿ, ಒಂದು ಯಾವುದೇ ಒಂದು ಕಷ್ಟ ಪರಿಹಾರ ಯಾವುದೇ ಆದ್ರೂ ನೆರವೇರಿಸ್ಕೊಡ್ತಾನೆ.
ಇವರು ರವಿ, ಕಾರ್ಖಾನೆ ಉದ್ಯೋಗಿಗಳು. ಇವರ ಜೀವನದಲ್ಲಿ ಈ ಬೆಟ್ಟದ ವ್ಯಕ್ತಿಯಿಂದ ಒಂದು ಮರೆಯಲಾರದ ಚಮತ್ಕಾರವನ್ನ ಕಂಡುಕೊಂಡಿದ್ದಾರೆ. ಮದುವೆಯಾಗಿ ಸುಮಾರು ದಿನ ಕಳೆದ ಮೇಲೆ ಇವರಿಗೆ ಎರಡು ಹೆಣ್ಣು ಸಂತಾನವಾಗಿದ್ವು. ಆದರೆ ಇಡೀ ಮನೆತನದಲ್ಲಿ ಒಂದು ಗಂಡು ಸಂತಾನವಿಲ್ಲದೆ ಕೊರಗ್ತಾ ಇದ್ರು. ತಮಗಾದ್ರೂ ಒಂದು ಗಂಡು ಸಂತಾನವಾಗಿದ್ರೆ ತಮ್ಮ ಮನೆ ಬೆಳಗ್ತಾ ಇತ್ತು ಎಂದು ಚಿಂತಿಸ್ತಾ ಇರ್ತಾರೆ.
ನಮಗೆ ಈಡೇರಿ ಈಗ ನಾನು ಸ್ವಲ್ಪ ಹೆಚ್ಚು ಕಮ್ಮಿ ನಾನು ಮದುವೆಯಾಗಿ ಏಳು ವರ್ಷ ಆಯಿತು, ಏಳು ವರ್ಷ ಎಂಟು ವರ್ಷ ಆಯಿತು. ಎಂಟು ವರ್ಷದಲ್ಲಿ ಒಂದು ಎರಡು ಅವಳಿ ಜವಳಿಗ ಅದು ಒಂದು ಹೆಣ್ಮಗು ಒಂದು ಆಗಿತ್ತು, ತಿರ್ಗಾ ಮತ್ತೆ ಹೆಣ್ಮಗುನೇ ಆಯಿತು.
ಇವರ ಚಿಂತೆಯನ್ನ ಬಲ್ಲ ಗೆಳೆಯರೊಬ್ಬರು ಇವರಿಗೆ ಈ ಬೆಟ್ಟದ ವ್ಯಕ್ತಿಯ ಶಕ್ತಿಯ ಬಗ್ಗೆ ಹೇಳ್ತಾರೆ. ಅವರ ಅಣತಿಯಂತೆ ಇಲ್ಲಿಗೆ ಬಂದ ಇವರು ಬೆಟ್ಟದ ವ್ಯಕ್ತಿಯನ್ನ ಮನದಲ್ಲಿಯೇ ನೆನೆದು ಅವನಿಗೆ ತನ್ನ ಕಷ್ಟವನ್ನ ಹೇಳಿ ಹೋಗ್ತಾರೆ.
ಪ್ರಸಾದವನ್ನು ಬಂದು ಕೇಳಿದೆ. ಈ ದಿನ ನನಗೆ ಎರಡು ಅವಳಿ ಜವಳಿ ಗಂಡು ಮಕ್ಕಳನ್ನು ನನಗೆ ದೇವರು ಕಲ್ಪಿಸಿದ್ದಾನೆ.
ಇದಾದ ನಂತರ ಅಚ್ಚರಿ ಎಂಬಂತೆ ಮರುವರ್ಷವೇ ಇವರ ಹೆಂಡತಿ ಎರಡು ಅವಳಿ ಮಕ್ಕಳಿಗೆ ಜನ್ಮ ನೀಡ್ತಾಳೆ. ಈಗ ಇವರ ತುಂಬು ಕುಟುಂಬ ಚೆನ್ನಾಗಿದೆ.
ಕೇಳಿದ ತಕ್ಕಂತೆ ಅನುಭವಿಸ್ತಂತೆ ಈ ಒಂದು ವರ್ಷದೊಳಗಡೆ ನನಗೆ ಎರಡು ಅವಳಿ ಜವಳಿ ಗಂಡು ಮಕ್ಕಳಾಗಿ ವರ್ಷದ ಮೇಲೆ ಎರಡು ತಿಂಗಳು ನನ್ನ ಮಕ್ಕಳಿಗೆ.
ಇಂತಹ ವಿಸ್ಮಯಗಳು ಬರೀ ಇವರ ಜೀವನದಲ್ಲಿ ಮಾತ್ರವಲ್ಲ, ಇಂತಹ ಸುಮಾರು ಜನರ ಬಾಳಲ್ಲಿ ನಡೆದು ಹೋಗಿವೆ.
ಹಲವಾರು ಅಚ್ಚರಿಗಳಿಗೆ ಕಾರಣವಾಗಿರುವ ಈ ಚಮತ್ಕಾರಿಯ ಬೆಟ್ಟದಲ್ಲಿ ಮತ್ತೇನು ಅಚ್ಚರಿಗಳಿವೆ? ಅದರಂತೆ ಈ ಬೆಟ್ಟದಲ್ಲಿ ಒಂದು ನೀರಿನ ಹೊಂಡವಿದೆ. ಆ ಹೊಂಡದ ನೀರಿನಿಂದ ಹಲವಾರು ಕಾಯಿಲೆಗಳು ವಾಸಿಯಾಗುತ್ತಿವೆ. ಇಂಥ ಅಚ್ಚರಿಗೆ ಕಾರಣವಾದ ಈ ಬೆಟ್ಟದ ಚಮತ್ಕಾರಿ ವ್ಯಕ್ತಿ ಯಾರು, ಅವನ ಹಿನ್ನೆಲೆ ಏನು ನೋಡೋಣ ಒಂದು ಸಣ್ಣ ಬ್ರೇಕ್ನ ನಂತರ. ಈ ರಹಸ್ಯಕಾರಕ ಬೆಟ್ಟದಲ್ಲಿ ಒಂದು ಅಚ್ಚರಿಯಂತೆ ಉದ್ಭವವಾಗಿರುವ ಒಂದು ನೀರಿನ ಹೊಂಡವಿದೆ. ವಿಸ್ಮಯವೆಂಬಂತೆ ಆ ಹೊಂಡ ಬೆಟ್ಟದ ತುದಿಯಲ್ಲಿದ್ದರೂ ವರ್ಷವಿಡೀ ಹೊಂಡದಲ್ಲಿ ನೀರು ಬತ್ತೋದಿಲ್ಲ. ಅಷ್ಟೇ ಅಲ್ಲ, ಆ ನೀರನ್ನ ಸೇವಿಸಿದವರ ಮತ್ತು ಆ ನೀರನ್ನ ಮೈಗೆ ಸೋಕಿಸಿಕೊಂಡವರ ಹಲವಾರು ರೋಗಗಳು ದೂರಾಗುತ್ತಿವೆ.
ಈ ಬೆಟ್ಟದ ಮೇಲೆ ಒಂದು ನೀರಿನ ಕೆರೆ ಇದೆ. ಅದು ಮಾಮೂಲಿ ಕೆರೆಯಲ್ಲ. ಆ ಕೆರೆಯ ನೀರಿನಲ್ಲಿದೆ ಚಮತ್ಕಾರಿ ಶಕ್ತಿ. ಆ ಕೆರೆಯ ನೀರನ್ನ ಸೇವಿಸಿದ್ರೆ ಹಲವಾರು ಕಾಯಿಲೆಗಳು ದೂರಾಗುತ್ತವೆ.
ಇಲ್ಲಿ ವಿಶೇಷವಾದ ಗುಣ ಏನಪ್ಪ ಅಂದರೆ, ಇಲ್ಲಿ ಸಂಜೀವಿನಿ ತೀರ್ಥ ಅಂತಿದೆ. ಈ ತೀರ್ಥನ ನಮ್ಮಲ್ಲಿ ತಗೊಂಡೋಗಿ ಕುಡ್ದು ಹುಷಾರಾಗಿರೋರು ತುಂಬ ಜನ ಇದ್ದಾರೆ.
ಅದೆಂಥದ್ದೇ ಚರ್ಮವ್ಯಾಧಿ ಇದ್ರೂ ಆ ನೀರಿನಿಂದ ಅವು ದೂರಾಗುತ್ತವೆ.
ಈ ನೀರು ಹಾಕ್ಬಿಟ್ರು ಚರ್ಮದ ಕಾಯಿಲೆ ಹಾಕೊಬಿಟ್ರು ಸಾಕು, ಮ್ಯಾಲೆ ನೀರು ಕುಡಿದ್ಬಿಟ್ಟು ಎರ್ಚ್ಕೊಂಡ್ರೆ ಎಲ್ಲ ಪ ಎಂಥ ಕಾಯಿಲೆಯನ್ನು.
ಬರೀ ಚರ್ಮವ್ಯಾಧಿ ಅಷ್ಟೇ ಅಲ್ಲ, ಅಸ್ತಮಾ, ಹೃದಯ ಸಂಬಂಧಿ ಯಾವುದೇ ಸಮಸ್ಯೆಗಳಿದ್ರೂ ಕೂಡ ಈ ನೀರಿನಿಂದ ವಾಸಿಯಾಗುತ್ತವೆ ಎಂಬ ನಂಬಿಕೆ ಇದೆ. ಅದರಂತೆ ಹಲವಾರು ಜನಕ್ಕೆ ವಾಸಿಯಾದ ಉದಾಹರಣೆ ಕೂಡ ಇಲ್ಲಿ ಸಾಕಷ್ಟು ಸಿಗುತ್ತವೆ.
ಸಂಜೀವಿನಿ ತೀರ್ಥ ಅಂತ ಹೇಳಿ ಈ ತೀರ್ಥ ಎಂಥ ಕಡು ಬೇಸಿಗೆನಲ್ಲೂ ಸಹ ಈ ತೀರ್ಥ ಇಲ್ಲಿ ಖಾಲಿ ಆಗೋದಿಲ್ಲ. ಈ ತೀರ್ಥ ಕುಡಿಯೋದ್ರಿಂದ ಚರ್ಮವ್ಯಾಧಿ, ಗ್ಯಾಸ್ಟ್ರಿಕ್ಕು ಮತ್ತು ಕ್ಯಾನ್ಸರ್ ಅಂತ ಕಾಯಿಲೆಗಳು, ಮಾರಕ ಕಾಯಿಲೆಗಳು ಸಹ ಇಲ್ಲಿಂದ ಗುಣಮುಖರಾಗಿದ್ದಾರೆ. ಎಷ್ಟೋ ಜನ ಕೋಮದಲ್ಲಿದ್ದರು ಸಹ ಈ ದಿನ ಇಲ್ಲಿ ಕೋಮಾ ಸ್ಥಿತಿಯಲ್ಲಿದ್ದರು ಸಹ ಇವತ್ತೊಂದು ದಿನ ಬದುಕುಳಿದಿದ್ದಾರೆ.
ಈ ನೀರನ್ನು ಸೇವಿಸಿ ಮನೆಗೆ ತೆಗೆದುಕೊಂಡು ಹೋಗಲು ಇಲ್ಲಿ ಪ್ರತಿದಿನ ಜನ ಬರ್ತಾರೆ. ಅಂಥವರ ನಂಬಿಕೆ ಸುಳ್ಳಾಗದಂತೆ ಇಲ್ಲಿಗೆ ಬರುವ ಪ್ರತಿಯೊಬ್ಬರ ಸಮಸ್ಯೆಗಳು ದೂರಾಗ್ತಾ ಇವೆ. ಎಲ್ಲರೂ ಈ ತೀರ್ಥವನ್ನ ಮರುಜೀವ ಕೊಡುವ ಸಂಜೀವಿನಿ ತೀರ್ಥವೆಂದು ಕರೆಯುತ್ತಾರೆ.
ಕಾಯಿಲೆ ಇದ್ದರು, ತುಂಬ ಕಾಯಿಲೆ ಇದ್ದರು, ಅವರು ಇವತ್ತು ನಾಳೆ ಸಾಯಬೇಕು ಅಂದ್ಕೊಂಡಿದ್ರು. ಅವ್ರಿಗೆ ಈ ತೀರ್ಥ ತಗೊಂಡು ಕುಡಿದ ತಕ್ಷಣ ಒಂದು ಎರಡು ದಿನದಲ್ಲೆಲ್ಲ ತುಂಬ ಕ್ಯೂರ್ ಆಗಿದ್ದಾರೆ. ಈಗಲೂ ಚೆನ್ನಾಗಿದ್ದಾರೆ, ಬದುಕಿದ್ದಾರೆ.
ಇವರು ಸುರೇಶ್, ಒಂದು ಖಾಸಗಿ ಸಂಸ್ಥೆಯ ಉದ್ಯೋಗಿ. ಇವರ ಕುಟುಂಬ ಈ ಬೆಟ್ಟದ ತುದಿಯಲ್ಲಿರುವ ಸಂಜೀವಿನಿ ತೀರ್ಥದಿಂದ ಜೀವನದಲ್ಲಿ ಮರೆಯಲಾರದಂತಹ ಚಮತ್ಕಾರಗಳನ್ನ ಕಂಡುಕೊಂಡಿದ್ದಾರೆ. ಅವು ಕೆಲವು ದಿನಗಳ ಹಿಂದೆ ಸುಮಾರು ಐವತ್ತು ವರ್ಷ ವಯಸ್ಸಿನ ಇವರ ತಂದೆಯವರಿಗೆ ಇದ್ದಕ್ಕಿದ್ದಂತೆ ಎದೆನೋವು ಕಾಣಿಸಿಕೊಂಡಿತ್ತು. ಹೆದರಿದ ಇವರ ಕುಟುಂಬ ಅವರನ್ನ ಪ್ರತಿಷ್ಠಿತ ಆಸ್ಪತ್ರೆಗೆ ಸೇರಿಸುತ್ತಾರೆ. ಅಲ್ಲಿ ಇವರ ತಂದೆಯವರನ್ನ ಪರೀಕ್ಷಿಸಿದ ವೈದ್ಯರು ಅವರ ಹೃದಯದಲ್ಲಿ ದೊಡ್ಡ ರಂಧ್ರ ಉಂಟಾಗಿದೆ, ಅದು ತುಂಬಾ ಅಪಾಯ, ಶಸ್ತ್ರಚಿಕಿತ್ಸೆ ಮಾಡಬೇಕು, ಶಸ್ತ್ರಚಿಕಿತ್ಸೆಯ ನಂತರ ಅವರು ಬದುಕ್ತಾರೆ ಎಂದು ಹೇಳಲು ಆಗುವುದಿಲ್ಲ, ಎಲ್ಲ ಆ ದೇವರಿಗೆ ಬಿಟ್ಟಿದ್ದು, ನಮ್ಮ ಪ್ರಯತ್ನ ನಾವು ಮಾಡುತ್ತೇವೆ ಎಂದು ಹೇಳುತ್ತಾರೆ.
ನಮ್ಮ ತಂದೆಯವ್ರಿಗೆ ಸ್ವಲ್ಪ ಹಾರ್ಟ್ ಪ್ರಾಬ್ಲಮ್ ಇತ್ತು. ಸೊ ಜಯದೇವ ಹೋಗಿ ಆಪ್ರೇಷನ್ ಎಲ್ಲ ಆಗಿ ಆದರೂ ತುಂಬ ಕ್ರಿಟಿಕಲ್ ಸಿಚುವೇಶನ್ ಇತ್ತು.
ಭಯಗೊಂಡ ಇವರ ಕುಟುಂಬಕ್ಕೆ ಆಕಾಶವೇ ತಲೆಯ ಮೇಲೆ ಬಿದ್ದಂತಾಗುತ್ತೆ. ಮುಂದೆ ಏನು ಮಾಡಬೇಕೆಂದು ದಿಕ್ಕು ತೋಚದೆ ಯೋಚಿಸುತ್ತಾ ಕುಳಿತುಕೊಳ್ಳುತ್ತಾರೆ. ಆಗ ಇವರ ಸಮಸ್ಯೆಯನ್ನ ಅರಿತ ಗೆಳೆಯರೊಬ್ಬರು ಈ ಬೆಟ್ಟದ ತೀರ್ಥದ ಬಗ್ಗೆ ಹೇಳುತ್ತಾರೆ.
ಆಶಾ ಭಾವನೆಯಿಂದ ಈ ಬೆಟ್ಟಕ್ಕೆ ಬಂದು ಇಲ್ಲಿಯ ವ್ಯಕ್ತಿಗೆ ಕೈಮುಗಿದು ಈ ತೀರ್ಥವನ್ನ ತೆಗೆದುಕೊಂಡು ಹೋಗಿ ಇವರ ತಂದೆಯವರ ಬಾಯಿಗೆ ಹಾಕ್ತಾರೆ. ಇದಾದ ನಂತರ ಅಚ್ಚರಿ ಎಂಬಂತೆ ಇವರ ತಂದೆಯವರ ಹೃದಯದ ಶಸ್ತ್ರಚಿಕಿತ್ಸೆ ಸರಾಗವಾಗಿ ಮುಗಿದು ಈಗ ಹೃದಯ ಸಮಸ್ಯೆ ಸಂಪೂರ್ಣ ವಾಸಿಯಾಗಿ ಚೆನ್ನಾಗಿದ್ದಾರೆ.
ಕಲ್ಯಾಣಿಯಲ್ಲಿರೋ ನೀರು ತಗೊಂಡೋಗಿ ಅವರು ಕುಡಿಸಿದ ನಂತರ ತುಂಬ ಚೆನ್ನಾಗೇ ಇದ್ದಾರೆ. ಈಗ ಹಾರ್ಟ್ ಪ್ರಾಬ್ಲಮ್ ಏನಿಲ್ಲ, ಆರೋಗ್ಯ ಟೂ ಇಯರ್ಸ್ ಆಯ್ತು ಆಪ್ರೇಷನ್ ಆಗಿ, ಈಗ ತುಂಬ ಚೆನ್ನಾಗೇ ಇದ್ದಾರೆ.
ಇಂತಹ ಉದಾಹರಣೆಗಳನ್ನ ಇಲ್ಲಿ ಹುಡುಕುತ್ತಾ ಹೋದರೆ ಸಾವಿರ ಸಾವಿರಗಟ್ಟಲೆ ಸಿಗುತ್ತವೆ. ಸಕಲ ಮಾನವ ಕುಲವೇ ಅಚ್ಚರಿ ಪಡುವಂತಹ ಚಮತ್ಕಾರಗಳನ್ನ ಮಾಡುತ್ತಾ ಬೆಟ್ಟದ ತುದಿಯಲ್ಲಿಯ ಹೊಂಡದ ನೀರಿನಲ್ಲಿ ಅದ್ಭುತ ಶಕ್ತಿಯನ್ನ ತುಂಬಿ ಆ ನೀರಿನಿಂದ ನಾನಾ ತರಹದ ಕಾಯಿಲೆಗಳನ್ನ ವಾಸಿ ಮಾಡ್ತಾ ಇರುವ ಈ ಬೆಟ್ಟದ ವ್ಯಕ್ತಿಯಾದರೂ ಯಾರು, ಅವನ ಹಿನ್ನೆಲೆ ಏನು ತಿಳಿಯುವ ಕುತೂಹಲ ನಮ್ಮನ್ನ ಕಾಡಿತ್ತು. ಕೂಡಲೇ ಸ್ಥಳೀಯನಲ್ಲಿ ವಿಚಾರಿಸಿದ್ದೆವು. ಆತ ಆ ಬೆಟ್ಟದ ಚಮತ್ಕಾರಿಯ ಇತಿಹಾಸವನ್ನ ಬಿಚ್ಚಿಟ್ಟಿದ್ದ. ತಿರುಪತಿ ಶ್ರೀನಿವಾಸ ಕಲ್ಯಾಣದಂತೆಯೇ ಈ ಸ್ಥಳದ ಇತಿಹಾಸವೂ ಕೂಡ ಹೋಲುತ್ತದೆ. ಅಂದರೆ ಪೂರ್ವ ಕಾಲದಲ್ಲಿ ಒಂದು ಹಳ್ಳಿಯ ರೈತನ ಹಸುವೊಂದು ಪ್ರತಿದಿನ ಈ ಬೆಟ್ಟಕ್ಕೆ ಮೇಯಲು ಬರ್ತಾ ಇತ್ತಂತೆ. ಅಂತಹ ಸಂದರ್ಭದಲ್ಲಿ ಸಂಜೆಯವರೆಗೆ ಮೇಯ್ದು ಸಂಜೆಯ ಹೊತ್ತಿಗೆ ಈ ಬೆಟ್ಟದ ಒಂದು ತೋಪಿನಲ್ಲಿದ್ದ ಒಂದು ಪೊದೆಗೆ ಹಾಲುಣಿಸಿ ಹೋಗ್ತಾ ಇರುತ್ತೆ. ಮನೆಗೆ ಹೋದ ತಕ್ಷಣ ಅದರ ಮಾಲೀಕ ಆ ಹಸುವಿನ ಹಾಲು ಕರೆಯಲು ಹೋದಾಗ ಅದು ಅದಾಗಲೇ ಹಾಲುಣಿಸಿ ಬಂದದ್ದು ಗೊತ್ತಾಗ್ತಾ ಇತ್ತು.
ನಮಗೆ ಶ್ರೀನಿವಾಸ ಕಲ್ಯಾಣದ ಇತಿಹಾಸವೇ ಈ ಸಮಯ ಸಹ ಇತಿಹಾಸವೂ ಸಹ ಹೋಲುತ್ತೆ. ದಿನವೈಲು ಬಂದು ಹಸು ಈ ಸಾನ್ನಿಧ್ಯದಲ್ಲಿ ಕೊಡೋದು, ಮತ್ತು ಮನೆಗೆ ಹೋದರೆ ಹಸುವಿನ ಮಾಲೀಕನಿಗೆ ಹಸು ಹಾಲು ಕೊಡ್ತಿರ್ಲಿಲ್ಲ.
ಹೀಗೆ ಸುಮಾರು ದಿನ ನಡೆಯುತ್ತೆ. ಆ ರೈತನಿಗೆ ತನ್ನ ಹಸು ಸಂಜೆಯವರೆಗೆ ಮೇಯ್ದು ಹಾಲನ್ನ ಯಾರಿಗೆ ನೀಡಿ ಬರ್ತಾ ಇದೆ ಎಂಬ ಅನುಮಾನ ಕಾಡತೊಡಗುತ್ತೆ. ಚಿಂತೆಗೀಡಾಗ್ತಾನೆ. ಹಾಗೆ ಒಂದು ದಿನ ಹಸು ಯಾರಿಗೆ ಹಾಲುಣಿಸುತ್ತಿದೆ ಎಂದು ನೋಡಲೇಬೇಕೆಂದು ಆ ಹಸುವನ್ನ ಬೆನ್ನಟ್ಟಿಕೊಂಡು ಬರುತ್ತಾನೆ. ಪ್ರತಿದಿನದಂತೆ ಸಂಜೆವರೆಗೆ ಬೆಟ್ಟದಲ್ಲಿ ಮೇಯ್ದ ಹಸು ಸಂಜೆಯ ಹೊತ್ತಿಗೆ ಆ ತೋಪಿಗೆ ಹೋಗಿ ಒಂದು ಪೊದೆಯ ಹತ್ತಿರ ನಿಂತು ಹಾಲುಣಿಸತೊಡಗುತ್ತೆ. ಆಗ ರೈತನಿಗೆ ಆಶ್ಚರ್ಯವಾಗುತ್ತೆ, ಪೊದೆಯಲ್ಲಿ ಕುಳಿತು ಯಾರು ಹಾಲು ಕುಡಿಯುತ್ತಿದ್ದಾರೆಂದು. ಕೂಡಲೇ ಹತ್ತಿರ ಬಂದು ನೋಡಿದಾಗ ಪೊದೆಯಲ್ಲಿ ಬಾಲ ಹನುಮ ಕುಳಿತು ಹಾಲು ಕುಡಿಯುತ್ತಾ ಇರ್ತಾನೆ.
ಸರಿ, ಇದನ್ನು ನೋಡೋದಂಥ ಹಸುವಿನ ಮಾಲೀಕ ಏನು ಮಾಡ್ತಾನೆ, ನೋಡಬೇಕು ಏನು ಹಾಲು ಕುಡಿತಿದೆ, ನಾನು ನೋಡಲೇಬೇಕು ಅಂತ ಹೇಳಿ ಹಸುವನ್ನು ಮೇಯಿಸ್ಕೊಂಡೋದಕ್ಕೆ ಅಂತ ಬರ್ತಾನೆ. ಹಸುವಿಗೆ ಹಿಂಬಾಲಿಸ್ಕೊಂಡು ಬರ್ತಾನೆ, ಹಸುನ ಅವನೇ ಮೇಯಿಸ್ಕೊಂಡು ಮಾಲೀಕ. ಸರಿ, ಆ ಹಸುನ ಮೇಯಿಸ್ಕೊಂಡು ಬಂದ್ಬೇಕಾದ್ರೆ ಏನಾಗುತ್ತೆ, ಇಲ್ಲಿ ಸ್ವಾಮಿಯ ಅದು ಹಸು ಬಂದು ಇಲ್ಲಿ ಸ್ವಾಮಿಗೆ ಹಾಲು ಕೊಡೋದು, ಮತ್ತು ಸ್ವಾಮಿ ಅದೃಶ್ಯ ಆಗೋದು.
ರೈತನಿಗೆ ಆಶ್ಚರ್ಯವಾಗುತ್ತೆ. ಕೂಡಲೇ ಪೊದೆಯಿಂದ ಹೊರಬಂದ ಹನುಮ ರೈತನಿಗೆ, ನಿನ್ನ ಹಸು ಪ್ರತಿದಿನ ನನಗೆ ಹಾಲುಣಿಸಿ ನನ್ನ ದಾಹವನ್ನ ತೀರಿಸಿದೆ, ನಿನಗೆ ಏನು ವರಬೇಕು ಕೇಳು, ನಾನು ದಯಪಾಲಿಸ್ತೇನೆ ಎನ್ನುತ್ತಾನೆ. ಆಗ ಸಂತೋಷಗೊಂಡ ರೈತ ತನ್ನ ಕುಟುಂಬವನ್ನ ಚೆನ್ನಾಗಿಟ್ಟಿರು ಎಂದು ವರವನ್ನ ಕೇಳ್ತಾನೆ. ಅವನ ಕೋರಿಕೆಯಂತೆ ಬಾಲ ಹನುಮ ಅವನಿಗೆ ವರವನ್ನ ದಯಪಾಲಿಸ್ತಾನೆ.
ಅದರ ಜೊತೆಗೆ ಹಸುವಿನಿಂದ ನಾನು ಪ್ರತ್ಯಕ್ಷವಾದ ಈ ಸ್ಥಳ ಇನ್ನು ಮುಂದೆ ಗೋವಿನಕಲ್ಲು ಹನುಮಗಿರಿ ಕ್ಷೇತ್ರವಾಗಿ ಬೇಡಿ ಬಂದವರಿಗೆ ಕಾಮಧೇನುವಾಗಲಿ, ಈ ಬೆಟ್ಟದಲ್ಲಿಯ ಈ ಹೊಂಡದ ತೀರ್ಥವನ್ನ ಸೇವಿಸಿದವರ ಕಾಯಿಲೆಗಳು ದೂರಾಗಲಿ ಎಂದು ವರ ನೀಡಿ ಸ್ವಾಮಿ ಅದೃಶ್ಯವಾಗಿ ಬಿಡುತ್ತಾನೆ.
ಇದು ಕಲಿಯುಗದಲ್ಲಿ ಕಾಮಧೇನು ಕ್ಷೇತ್ರವಾಗಲಿ, ಅಂದರೆ ಬೇಡಿದ ವರಗಳನ್ನು ಕಲ್ಪವೃಕ್ಷವಾಗಿ ನೀಡತಕ್ಕಂಥ ಹನುಮಗಿರಿ ಕ್ಷೇತ್ರವಾಗಲಿ ಈಗ ಸಾನ್ನಿಧ್ಯ ಅಂತ ಅಂದ್ಬಿಟ್ಟು ಇಲ್ಲಿ ಸ್ವಾಮಿ ವರ ಕೊಡ್ತಾರೆ. ವರ ಕೊಟ್ಟು ಇಲ್ಲಿ ಅದೃಶ್ಯರಾಗ್ತಾರೆ.
ಅಂದಿನಿಂದ ಈ ಸ್ಥಳ ಪವಾಡಗಳನ್ನ ಚಮತ್ಕಾರಗಳನ್ನ ಮಾಡ್ತಾ ಇರುವ ಸ್ಥಳವಾಗಿ ಪರಿಣಮಿಸಿಬಿಟ್ಟಿದೆ. ಇಂದು ಇಷ್ಟೆಲ್ಲ ಚಮತ್ಕಾರಗಳಿಗೆ ಕಾರಣವಾಗಿ ಭಕ್ತರ ಬಾಳು ಬೆಳಗ್ತಾ ಇರುವ ದೇವನೇ ಶ್ರೀ ಗೋವಿನಕಲ್ಲು ಆಂಜನೇಯ ಸ್ವಾಮಿ. ಪ್ರಪಂಚದಲ್ಲಿಯೇ ಪೂರ್ವ ಅಭಿಮುಖವಾಗಿ ಒಂದು ವನ್ಯ ಮರದಲ್ಲಿ ಇರುವ ಏಕೈಕ ಆಂಜನೇಯ ಸ್ವಾಮಿ.
ಇಡೀ ವರ್ಲ್ಡಲ್ಲೇ, ಇಡೀ ಪ್ರಪಂಚದಲ್ಲೇ ವನ್ಯ ಮರದಲ್ಲೇ ಇರತಕ್ಕಂಥ ಆಂಜನೇಯ ಸ್ವಾಮಿ ಎಲ್ಲಿಲ್ಲ. ಅದರಲ್ಲೂ ಕೂಡ ಸಹ ಪೂರ್ವಾಭಿಮುಖವಾಗಿ ಇಲ್ಲಿ ಸ್ವಾಮಿಯ ಎರಡು ನೇತ್ರ ದರ್ಶನ ಸಹ ಆಗ್ತದೆ.
ಇಲ್ಲಿಗೆ ಬರುವ ಪ್ರತಿಯೊಬ್ಬನ ಕೋರಿಕೆಗಳನ್ನ ಹುಸಿ ಇಲ್ಲದಂತೆ ಈಡೇರಿಸ್ತಾ ಇದ್ದಾನೆ ಈ ಆಂಜನೇಯ ಸ್ವಾಮಿ.
ಜಯ ಹನುಮಾನ ಜ್ಞಾನ ಗುಣ ಸಾಗರ, ಜಯ ಕಪೀಶ ತಿಹುಲೋಕ ಉಜಾಗರ, ರಾಮದೂತ ಅತುಲಿತ ಬಲಧಾಮ, ಅಂಜನಿ ಪುತ್ರ ಪವನ ಸುತನಾಮ.
ಹಲವಾರು ಅಚ್ಚರಿಗಳಿಗೆ ಕಾರಣವಾಗಿ ಆ ಬೆಟ್ಟದಲ್ಲಿ ಒಂದು ಅದ್ಭುತ ಶಕ್ತಿಯಾಗಿ ನಿಂತಿರುವ ಆ ಆಂಜನೇಯನ ಸ್ಥಳದಲ್ಲಿ ಮತ್ತೇನು ಪವಾಡಗಳಿವೆ? ಇಷ್ಟಕ್ಕೂ ಈ ಸ್ಥಳ ಇರುವುದಾದರೂ ಎಲ್ಲಿ? ನೋಡೋಣ ಒಂದು ಸಣ್ಣ ಬ್ರೇಕ್ ನಂತರ. ಈ ಅಚ್ಚರಿಕಾರಕ ಆಂಜನೇಯ ಸ್ವಾಮಿಯ ಬೆಟ್ಟದಲ್ಲಿ ನಡೆಯುವ ಚಮತ್ಕಾರಗಳು ಅಷ್ಟಿಷ್ಟಲ್ಲ. ಈ ಸ್ವಾಮಿಯಿಂದ ನಡೆಯುವ ಕಾರ್ಯಗಳೆಲ್ಲ ಚಮತ್ಕಾರಗಳೇ. ಈ ಸ್ವಾಮಿಯಲ್ಲಿ ಮತ್ತೇನು ವಿಶೇಷತೆಗಳಿವೆ ನೋಡೋಣ ಬನ್ನಿ.
ಜಯ ಹನುಮಾನ ಜ್ಞಾನ ಗುಣ ಸಾಗರ, ಜಯ ಕಪೀಶ ತಿಹುಲೋಕ ಉಜಾಗರ, ರಾಮದೂತ ಅತುಲಿತ ಬಲಧಾಮ, ಅಂಜನಿ ಪುತ್ರ ಪವನ ಸುತನಾಮ.
ಇಂದು ಈ ಬೆಟ್ಟದ ಆಂಜನೇಯ ಸ್ವಾಮಿಗೆ ಭಕ್ತಿಯಿಂದ ಬರುವ ಪ್ರತಿಯೊಬ್ಬ ಭಕ್ತನ ಕಷ್ಟಗಳು ದೂರಾಗ್ತಾ ಇವೆ. ಅಷ್ಟೇ ಅಲ್ಲ, ಈ ಬೆಟ್ಟವನ್ನ ಹತ್ತಿ ಇಳಿದವನಿಗೆ ಕಷ್ಟಗಳೇ ಹತ್ತಿರ ಸುಳಿಯುವುದಿಲ್ಲವೆಂಬ ಮಾತಿದೆ. ಅದರಂತೆ ನಡೆಯುತ್ತಿದೆ ಕೂಡ.
ಹಾಂ, ಅವರು ಕೋರ್ಕೊಂಡಿದ್ರು, ಅದೇ ಸೈಟ್ ತಗೋಬೇಕು ಅಂತ ಕೋರ್ಕೊಂಡಿದ್ರು, ಅದು ಸಾಲ್ವ್ ಆಗಿದೆ. ತುಂಬ ದೇವ್ರು ನಮ್ ತಗೊಂಡಿದ್ದಾರೆ. ಇವಾಗ ಮನೆ ಕಟ್ಸ್ಬೇಕು ಅಂತ ಫೌಂಡೇಶನ್ ಇದೆ.
ಇಲ್ಲಿಯ ತೀರ್ಥದ ಮಹಿಮೆಯ ಸಾರವನ್ನ ಪ್ರತಿಯೊಬ್ಬ ಕಂಡುಕೊಂಡಿದ್ದಾರೆ.
ವರ್ಷದ ಮುನ್ನೂರ ಅರವತ್ತೈದು ದಿವಸ ನಿರಂತರವಾದಂತಹ ಜಲವನ್ನು ನೋಡ್ಬೋದು ಈ ಬೆಟ್ಟದ ತುದಿಯಲ್ಲಿ. ಆ ಬೆಟ್ಟದ ತುದಿಯಲ್ಲಿರ್ತಕ್ಕಂತಹ ಆ ಒಂದು ಮಂಗಳಕರವಾದಂತಹ ಅಮೃತೋಪಾದಿಯಲ್ಲಿರ್ತಕ್ಕಂಥ ಆ ವಿಶೇಷವಾಗಿರ್ತಕ್ಕಂಥ ಜಲ ನಾನಾ ರೋಗಗಳಿಗೆ ದಿವ್ಯ ಔಷಧಿಯಾಗಿದೆ.
ಪ್ರತಿಯೊಬ್ಬ ವ್ಯಕ್ತಿಗೂ ಪ್ರಾರಬ್ಧ ಕರ್ಮಗಳು, ಜಾತಕದಲ್ಲಿ ದೋಷಗಳು ಇರುತ್ತವೆ. ಅಂಥವುಗಳಿಂದ ಅವನ ಜೀವನದಲ್ಲಿ ಏಳಿಗೆ ಕುಂಠಿತವಾಗಿ ಕಷ್ಟ ಅನುಭವಿಸುತ್ತಾ ಇರುತ್ತಾನೆ. ಅಂತಹ ದೋಷಗಳನ್ನ ಕಳೆದುಕೊಳ್ಳದೆ ಹೋದರೆ ಅವನ ಜೀವನ ಸುಖಮಯವಾಗಿರದು. ಅಂತಹ ಜಾತಕ ದೋಷಗಳನ್ನ ಮತ್ತು ಪ್ರಾರಬ್ಧ ಕರ್ಮಗಳನ್ನ ಕಳೆದುಕೊಳ್ಳಲು ಈ ಸ್ಥಳಕ್ಕೆ ಭಕ್ತರು ಬರುತ್ತಾರೆ. ಅಂಥವರ ಎಲ್ಲ ದೋಷಗಳನ್ನ ದೂರ ಮಾಡ್ತಾ ಇದ್ದಾನೆ ಇಲ್ಲಿಯ ಆಂಜನೇಯ ಸ್ವಾಮಿ.
ವ್ಯಕ್ತಿ ತನಗಿರ್ತಕ್ಕಂತಹ ಪ್ರಾರಬ್ಧ ಕರ್ಮವನ್ನು ದೂರ ಮಾಡ್ಕೋಬೇಕಾದ್ರೆ ಅಥವಾ ಜಾತಕದಲ್ಲಿರ್ತಕ್ಕಂತಹ ದೋಷಗಳನ್ನು ದೂರ ಮಾಡ್ಕೋಬೇಕಾದ್ರೆ ತನಗಿರ್ತಕ್ಕಂಥ ಸಾಡೆ ಸಾತ್ ಅಂದರೆ ಏಳುವರೆ ವರ್ಷ ಕಾಲ ಶನಿಕಾಟದ ಒಂದು ಸಮಸ್ಯೆ ಸಮಸ್ಯೆ ಏನಿದೆ ಆ ಸಮಸ್ಯೆಗೆ ಸೂಕ್ತ ಪರಿಹಾರಕ್ಕಾಗಿ ಈ ಒಂದು ವಿಶೇಷವಾಗಿರ್ತಕ್ಕಂಥ ಪುಣ್ಯಕ್ಷೇತ್ರಕ್ಕೆ ಗೋವಿನಕಲ್ಲ ಹನುಮನ ದರ್ಶನ ಮಾಡಲಿಕ್ಕಾಗಿ ಸಾಕಷ್ಟು ಜನ ಭಕ್ತರು ಸಾಗರೋಪಾದಿಯಲ್ಲಿ ಇವತ್ತು ಬರ್ತಿದ್ದಾರೆ.
ಅದೆಷ್ಟೋ ಜನ ಸಾವಿನ ಕೊನೆಯ ಹಂತಕ್ಕೆ ಹೋದವರು ಸಹ ಈ ಸಂಜೀವಿನಿ ತೀರ್ಥವನ್ನ ಸೇವಿಸಿದ ಮೇಲೆ ಸಾವಿನ ದವಡೆಯಿಂದ ಹೊರಬಂದಿದ್ದಾರೆ.
ಇವತ್ತು ನಾಳೆ ಸಾಯ್ಬೇಕು ಅಂದ್ಕೊಂಡಿದ್ರು, ಅವ್ರಿಗೆ ಈ ತೀರ್ಥ ತಗೊಂಡು ಕುಡಿದ ತಕ್ಷಣ ಒಂದು ಎರಡು ದಿನದಲ್ಲೆಲ್ಲ ತುಂಬ ಕ್ಯೂರ್ ಆಗಿದ್ದಾರೆ. ಈಗಲೂ ಚೆನ್ನಾಗಿದ್ದಾರೆ, ಬದುಕಿದ್ದಾರೆ.
ಕಿಡ್ನಿಯಲ್ಲಿ ಹರಳು ಇರುವವರು ಮತ್ತು ಕಿಡ್ನಿ ಸಮಸ್ಯೆಯಿಂದ ಬಳಲ್ತಾ ಇರುವವರು ಸುಮಾರು ಜನ ಈ ಸ್ಥಳಕ್ಕೆ ಬಂದು ಈ ಆಂಜನೇಯ ಸ್ವಾಮಿಯನ್ನ ಬೇಡಿ ಇಲ್ಲಿಯ ಸಂಜೀವಿನಿ ತೀರ್ಥವನ್ನ ತೆಗೆದುಕೊಂಡು ಹೋದ ಮೇಲೆ ಅವರು ತಮ್ಮ ಕಿಡ್ನಿ ಸಮಸ್ಯೆಗಳಿಂದ ಮುಕ್ತಿ ಹೊಂದಿದ್ದಾರೆ.
ಮತ್ತು ಇಲ್ಲಿ ನಮ್ಮಲ್ಲೇ ಒಬ್ಬರು ಬಂದಿದ್ದಾರೆ, ಒಂದು ಮಗು, ಚಿಕ್ಕ ಮಗು, ಕಿಡ್ನಿ ಫೇಲ್ಯೂರ್ ಆಗಿತ್ತು. ಬಟ್ ಇಲ್ಲಿನ ತೀರ್ಥ ತಗೊಂಡೋಗಿ ಕುಡಿದ್ಮೇಲೆ ಆ ಕಿಡ್ನಿ ಫೇಲ್ಯೂರು ಇಲ್ದಂಗೆ ಆಗಿತ್ತು. ಆ ಮಗು ಇಲ್ಲೇ ಇದೆ, ಬಂದಿದೆ. ಮತ್ತು ಇನ್ನೊಬ್ಬರು ತುಂಬ ಹುಷಾರಿಲ್ಲ, ಮತ್ತು ಕಿಡ್ನಿಲಿ ಕಲ್ಲಿದೆ ಅಂತ ಹೇಳಿದರು ಅವ್ರಿಗೂ. ಆಮೇಲೆ ಇದನ್ನ ತೀರ್ಥ ತಗೊಂಡು ಇಲ್ಲಿಂದ ತೊಗೊಂಡೋಗಿ ಕೊಟ್ಟಿದ್ರು, ತೊಗೊಬಂದು ಇಟ್ಕೊಂಡಿರ್ತಾರೆ ನಮ್ಮಲ್ಲಿ. ಇದನ್ನ ನಂಬಿರೋರು ತೊಗೊಬಂದು ಇಟ್ಕೊಂಡಿದ್ರು. ಆ ತೀರ್ಥ ಕುಡಿದ್ಮೇಲೆ ಈ ಸ್ಕ್ಯಾನಿಂಗ್ ರಿಪೋರ್ಟಲ್ಲಿ ಏನಿಲ್ಲ, ಕಿಡ್ನಿಲಿ ಕಲ್ಲಿಲ್ಲ, ಏನಿಲ್ಲ ಅಂತ ಹೇಳಿದ್ದಾರೆ ರಿಪೋರ್ಟಲ್ಲೆಲ್ಲ. ಹಾಂ, ತುಂಬ ಶಕ್ತಿ ಇದೆ ಸರ್ ಇದು.
ಸಂತಾನ ಭಾಗ್ಯವಿಲ್ಲದೆ ಪರಿತಪಿಸ್ತಾ ಇರುವವರು ಅದೆಷ್ಟೋ ಜನ ಈ ಸ್ಥಳಕ್ಕೆ ಬಂದು ಈ ಆಂಜನೇಯ ಸ್ವಾಮಿಗೆ ನಮಸ್ಕರಿಸಿ ಕೋರಿಕೆಯನ್ನ ಸ್ವಾಮಿಯ ಮುಂದೆ ಹೇಳಿ ಇಲ್ಲಿಯ ಹೊಂಡದ ತೀರ್ಥವನ್ನ ಸೇವಿಸಿ ಹೋದ ಮೇಲೆ ಅಂಥವರು ಸಂತಾನ ಫಲಗಳನ್ನ ಪಡೆದಿದ್ದಾರೆ.
ಯಾರಿಗೆ ಮಕ್ಕಳು ಇಲ್ಲ, ಈ ಸಾನ್ನಿಧ್ಯದಲ್ಲಿ ಬಂದು ಸ್ವಾಮಿಯವ್ರನ್ನ ಬೇಡ್ಕೊಂಡು ನಾವು ಹೋದರೆ ಖಂಡಿತವಾಗ್ಲೂ ಅವರಿಗೆ ವರ್ಷ ತುಂಬೋದ್ರೊಳಗಡೆ ಅವರಿಗೆ ಗಂಡು ಮಕ್ಕಳ ಸಂತಾನ ಇರಬಹುದು. ಅಥವಾ ಇಪ್ಪತ್ತು ವರ್ಷಗಳ ಕಾಲ ಮದುವೆಯಾಗಿ ಇಪ್ಪತ್ತು ವರ್ಷ ಆದರೂ ಕೂಡ ಸಹ ಅವರಿಗೆ ಮಕ್ಕಳಾಗದೇ ಇರುವಂಥವ್ರಿಗೂ ಸಹ ಭಗವಂತನ ಕೃಪೆಯಿಂದ ಇಪ್ಪತ್ತು ವರ್ಷದ ನಂತರ ಸಹ ಅವರಿಗೆ ಮಕ್ಕಳ ಫಲ ಲಭಿಸಿದೆ ಈ ಸಾನ್ನಿಧ್ಯದಲ್ಲಿ.
ಮನೋವ್ಯಾಧಿಯಿಂದ ಬಳಲ್ತಾ ಇರುವವರು ಸುಮಾರು ಜನ ಈ ಸ್ಥಳಕ್ಕೆ ಬಂದು ಈ ಆಂಜನೇಯನ ದರ್ಶನ ಪಡೆದು ಸಂಜೀವಿನಿ ತೀರ್ಥವನ್ನ ಸ್ವೀಕರಿಸಿ ಹೋದ ಮೇಲೆ ಅವರ ಮನೋಕಾಮನೆಗಳು ದೂರಾಗಿವೆ.
ಆಮೇಲೆ ನಮ್ಮ ತಂದೆ ನಮ್ಮ ಅಣ್ಣನೂ ಅಷ್ಟೇ, ಅವನು ಹುಚ್ಚಾಡ್ದಂಗೆ ಆಡ್ತಾಯಿದ್ದ, ಏನೋ ಅಲ್ಲಿ ಕುಡಿಯೋದು, ಇಲ್ಲಿ ಮ ಕರ್ಕಬಾ ಮ ಅಂತ ದೇವರು ಅಥವಾ ಬಲಗೈಲಿ ಉಡೋ ಕೊಡ್ತು ಕರ್ಕೊ ಬಂದೇ ಇಟ್ಕೆನೆ ಈಗ ಒಂದು ಮೂರು ಲಕ್ಷ ದುಡ್ಡು ಇಟ್ಕೊಂಡು ಒಳ್ಳೆ ಕೆಲಸ ಪೈಂಟ್ ಕ ಮೇಸ್ತ್ರಿ.
ಎಷ್ಟೋ ಮಕ್ಕಳು ವಿದ್ಯಾಭ್ಯಾಸದಲ್ಲಿ ಉನ್ನತಿ ಸಾಧಿಸಲು ಮತ್ತು ತಮ್ಮ ಮುಂದಿನ ಭವಿಷ್ಯ ಉಜ್ವಲವಾಗಿರಲಿ ಎಂದು ಬೇಡಿಕೊಳ್ಳಲು ಇಲ್ಲಿಗೆ ಬರುತ್ತಾರೆ. ಅಂಥವರಿಗೆಲ್ಲ ಈ ಸ್ವಾಮಿ ವರ ನೀಡಿ ಹರಸಿದ್ದಾನೆ.
ತಮ್ಮನ ಸ್ವಲ್ಪ ಎಜುಕೇಷನಲ್ಲೂ ಕೇಳಿದ್ವಿ, ಅವ್ನು ತುಂಬ ಊಟ ತರಲೆ ಆಗಿದ್ದ. ಈಗ ಪರವಾಗಿಲ್ಲ, ಕೆ ಎಲ್ಲ ಬಂದು ಇಲ್ಲಿ ಕೇಳಿಕೊಂಡು ನಾನು ನೀರು ಕುಡ್ದು ಮತ್ತು ಇಲ್ಲಿ ಬಂದು ಹರಕೆ ಹೊತ್ಕೊಂಡು ಇಲ್ಲಿ ಬಂದು ಈ ಥರ ಏನೋ ಮಾಡ್ತೀನಪ್ಪ ನನ್ನ ಕೈಲಾದಷ್ಟು ಅಂತ ಕೇಳಿದಾಗ, ಸೊ ಆ ದೇವರು ನಮ್ಗೆ ಕೊಟ್ಟಿದ್ದಾನೆ ಅಂತಮ್ಮ. ಈಗ ಫಸ್ಟ್ ರ್ಯಾಂಕು ಬಂದ, ಈಗ ಸೈನ್ಸ್ ತೊಗೊಂಡಿದ್ದಾನೆ, ಓದ್ತಾ ಇದ್ದಾನೆ, ಚೆನ್ನಾಗೇ ಇದ್ದಾನೆ.
ಈ ಬಾಲಕಿಯ ಹೆಸರು ಅಮೋಘ, ವಿದ್ಯಾರ್ಥಿನಿ. ಈ ಬಾಲಕಿ ಈ ಸ್ವಾಮಿಯ ವರದಲ್ಲಿ ಹುಟ್ಟಿದವಳು.
ನನಗೆ ಆಂಜನೇಯ ಸ್ವಾಮಿ ಅಂದರೆ ತುಂಬ ಇಷ್ಟ. ನಾನು ಆಂಜನೇಯ ಸ್ವಾಮಿ ವರದಲ್ಲಿ ಹುಟ್ಟಿದವಳು.
ಅವಳ ವಿದ್ಯಾಭ್ಯಾಸದಲ್ಲಿ ಉನ್ನತಿ ಸಾಧಿಸಲು ಈ ಸ್ವಾಮಿಯನ್ನ ನಂಬಿದ್ದಾಳೆ. ಮೊದಲಿನಿಂದಲೂ ಒಬ್ಳು ನಟಿಯಾಗಬೇಕೆಂದು ಹಂಬಲಿಸ್ತಾ ಇದ್ದ ಈ ಬಾಲೆಗೆ ಬಾಲನಟಿಯಾಗಿ ಒಂದೆರಡು ಚಿತ್ರಗಳಲ್ಲಿ ನಟಿಸುವ ಅವಕಾಶವೂ ಸಿಕ್ಕಿದೆ.
ಹಾಂ, ನಾನು ಎರಡು ಫಿಲಮಲ್ಲಿ ಮಾಡಿದ್ದೀನಿ. ಒಂದು ಕಾಡ ಹಾದಿಯ ಹೂಗಳು ಅಂತ ಫಸ್ಟ್ ಫಿಲಮ್ ಮಾಡಿದ್ದೀನಿ, ಚಿಕ್ಕ ಮಕ್ಕಳು ಫಿಲಮು. ನೆಕ್ಸ್ಟು ನಾಗತಿಹಳ್ಳಿ ಚಂದ್ರಶೇಖರ್ ಡೈರೆಕ್ಷನ್ ಇಷ್ಟಕಾಮ್ಯ ಅಂತ, ಅದರಲ್ಲಿ ಚೈಲ್ಡ್ ಹೀರೋಯಿನಿ ಕ್ಯಾರೆಕ್ಟ್ರಾಗಿ ಮಾಡಿದೆ.
ಅದರ ಜೊತೆಗೆ ಮುಂದೆ ಭವಿಷ್ಯದಲ್ಲಿ ಒಬ್ಬ ವೈದ್ಯೆಯಾಗಬೇಕೆಂದು ಗುರಿಯನ್ನ ಇಟ್ಟುಕೊಂಡಿದ್ದಾಳೆ. ಅದನ್ನ ಈ ಸ್ವಾಮಿ ಈಡೇರಿಸಿಕೊಡುತ್ತಾನೆ ಎಂಬ ನಂಬಿಕೆ ಬಲವಾಗಿದೆ.
ನಾನು ಡಾಕ್ಟರ್ ಆಗಲಿ ಅಂತ ತುಂಬ ಇಷ್ಟಪಡ್ತೀನಿ, ಚೆನ್ನಾಗಿ ಓದಲಿ, ನೆಕ್ಸ್ಟು ಅಪ್ಪ ಅಮ್ಮನ ಚೆನ್ನಾಗಿ ನೋಡ್ಕೊಳ್ಳಿ.
ಇಂದು ಇಷ್ಟೆಲ್ಲ ಚಮತ್ಕಾರಗಳಿಗೆ ಸಾಕ್ಷಿಯಾಗಿ ತನ್ನನ್ನ ನಂಬಿ ಬಂದವರಿಗೆ ವರ ನೀಡಿ ಹರಸುತ್ತಿರುವ ಈ ಆಂಜನೇಯ ಸ್ವಾಮಿ ನೆಲೆಸಿರುವ ಸ್ಥಳವಿರುವುದು ರಾಮನಗರ ಜಿಲ್ಲೆ ಕನಕಪುರ ತಾಲೂಕಿನ ಸುಂಡಘಟ್ಟ ಮತ್ತು ಕೆಬ್ರೆ ಎಂಬ ಊರುಗಳ ಪಕ್ಕದಲ್ಲಿರುವ ಹನುಮಗಿರಿ ಬೆಟ್ಟದಲ್ಲಿ. ವಾರದ ಪ್ರತಿ ಶನಿವಾರ ಹಾಗೂ ಭಾನುವಾರ ಇಲ್ಲಿ ವಿಶೇಷ ಪೂಜೆ ನಡೆಯುತ್ತೆ. ಆ ದಿನಗಳಂದು ಈ ಸ್ವಾಮಿಯ ದರ್ಶನ ಪಡೆದವರ ಬಾಳು ಪಾವನವಾಗುತ್ತೆ ಅನ್ನುವ ನಂಬಿಕೆಯೂ ಕೂಡ ಇಲ್ಲಿದೆ. ಅಂದು ಒಂದು ಗೋವಿನ ಹಾಲು ಕುಡಿದು ಅದರಿಂದಲೇ ಲೋಕಕ್ಕೆ ಗೊತ್ತಾಗಿ ಗೋವು ಹಾಲುಣಿಸಿದ ಈ ಸ್ಥಳಕ್ಕೆ ಬಂದವರ ಕಷ್ಟಗಳು ದೂರಾಗಲಿ ಎಂಬ ವರ ನೀಡಿ ಈ ಸ್ಥಳವನ್ನ ಪುಣ್ಯಕ್ಷೇತ್ರವಾಗಿಸಿದ್ದಾನೆ ಈ ಆಂಜನೇಯ ಸ್ವಾಮಿ. ಅವನ ವರದಂತೆ ಈ ಸ್ಥಳಕ್ಕೆ ಬರುವವರ ಪ್ರತಿಯೊಂದು ಕಷ್ಟಗಳು ದೂರಾಗ್ತಾ ಇವೆ. ಈ ಕಾರ್ಯ ಹೀಗೆ ಮುಂದುವರಿಯಲಿ, ಇನ್ನಷ್ಟು ಜನ ಭಕ್ತರು ಈ ಸ್ವಾಮಿಯ ಅನುಗ್ರಹಕ್ಕೆ ಪಾತ್ರರಾಗಲಿ ಎಂದು ಬೇಡಿಕೊಳ್ಳೋಣ.
ಜಯ ಹನುಮಾನ ಜ್ಞಾನ ಗುಣ ಸಾಗರ, ಜಯ ಕಪೀಶ ತಿಹುಲೋಕ ಉಜಾಗರ, ರಾಮದೂತ ಅತುಲಿತ ಬಲಧಾಮ, ಅಂಜನಿ ಪುತ್ರ ಪವನ ಸುತನಾಮ.
ದೈವ ಸ್ವರೂಪಿ ಗೋವೊಂದು ಈ ಬೆಟ್ಟದಲ್ಲಿ ಸಾಕ್ಷಾತ್ ಆಂಜನೇಯ ಸ್ವಾಮಿಗೆ ಹಾಲುಣಿಸಿ ಅವನಿಂದ ಈ ಸ್ಥಳವನ್ನ ಪುಣ್ಯಕ್ಷೇತ್ರವನ್ನಾಗಿಸಿದೆ. ಅದರಂತೆ ಭಕ್ತಿಯಿಂದ ಇಲ್ಲಿಗೆ ಬರುವ ಜನರ ಕಷ್ಟಗಳು ದೂರಾಗುತ್ತಿವೆ. ಅದರಂತೆ ಈ ಸ್ಥಳದಲ್ಲಿರುವ ಸಂಜೀವಿನಿ ತೀರ್ಥವನ್ನ ಸೇವಿಸಿದವರ ಸರ್ವ ಕಾಯಿಲೆಗಳು ದೂರಾಗುತ್ತಿವೆ ಎಂಬುದು ನಂಬಲು ಕಷ್ಟವೆನಿಸಬಹುದು. ಆದರೆ ಇಲ್ಲಿ ನಡೆದ ಪ್ರತಿಯೊಂದು ಅಚ್ಚರಿಗಳಿಗೂ ಜೀವಂತ ಸಾಕ್ಷಿಗಳಿವೆ. ವಿಜ್ಞಾನ ಏನೇ ಅಂದರೂ, ತಂತ್ರಜ್ಞಾನ ಎಷ್ಟೇ ಮುಂದುವರೆದಿದ್ದರೂ ನಂಬಿಕೆಯಲ್ಲಿ ಇದು ಸಾಧ್ಯ ಅಂತ ಹೇಳ್ತಾ ಈ ಕಾರ್ಯಕ್ರಮ ಮುಗಿಸ್ತಾ ಇದ್ದೀವಿ. ನಿಖರ ಸುದ್ದಿಗಾಗಿ ನೋಡ್ತಾ ಇರಿ PrajaaTV.
ಇಂತಹ ಘಟನೆ, ಸ್ಥಳ ಮತ್ತು ವ್ಯಕ್ತಿಗಳ ಬಗ್ಗೆ ಮಾಹಿತಿ ನಿಮ್ಮಲ್ಲಿದ್ದರೆ ಸಂಪರ್ಕಿಸಬೇಕಾದ ವಿಳಾಸ: Prajaa TV ಇದು ಸಾಧ್ಯ ವಿಭಾಗ, ಶೇಜಾನ್ ಲ್ಯಾವೆಲೆ, ನಾಲ್ಕನೇ ಮಹಡಿ, ನಂಬರ್ ಹದಿನೈದು, ವಾಲ್ಟನ್ ರೋಡ್, ಬೆಂಗಳೂರು ಐದು ಆರು ಸೊನ್ನೆ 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 ಒಂದು. ಫೋನ್ ನಂಬರ್ ಏಳು ಸೊನ್ನೆ ಎರಡು ಎರಡು ಸೊನ್ನೆ ಒಂದು ಸೊನ್ನೆ ಐದು ಒಂದು ಒಂಬತ್ತು.